ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ MI ಅಥವಾ ಮಲ್ಲಪ್ಪ ಜೊತೆ. ಈ ಹಿಂದಿನ ಅಂತಾರಾಷ್ಟ್ರೀಯ ಸುದ್ದಿಯಲ್ಲಿ ಒಂದು ದೊಡ್ಡ ಸುದ್ದಿ ಮಾಡ್ತಾ ಇದೆ. ಒಬ್ಬ ವ್ಯಕ್ತಿ ಭಾರತದ ಮೂಲದ ಆಸ್ಟ್ರೇಲಿಯಾದಲ್ಲಿ ಹೋಗಿ ಸೆನೆಟರ್ ಆಗ್ತಾ ಇದ್ದಾನೆ. ಈ ಸಣ್ಣ ಸುದ್ದಿನ ಯಾಕಪ್ಪ ಅಂತಂದ್ರೆ, ನಮ್ಮ ದೇಶದ ನಿಮಗೆ ಗೊತ್ತಿದೆ, ಇಂಗ್ಲೆಂಡ್ ಪ್ರಧಾನಿ ನಮ್ಮ ದೇಶದ ಮೂಲದವರು, ನಮ್ಮ ದೇಶದ ಅಳಿಯ, ಖುಷಿ ಪಡುವಂಥ ಹಾಗೆ ಆಸ್ಟ್ರೇಲಿಯಾದಲ್ಲಿ ಖುಷಿ ಪಡುವಂಥ ವಿಷಯ ಆಗಿದ್ದರೆ, ಈಗ ಆಸ್ಟ್ರೇಲಿಯಾದಲ್ಲಿ ಒಬ್ಬ ಸೆನೆಟರ್ ಆಗಿದ್ದಾರೆ. ಲೇಬರ್ ಪಾರ್ಟಿಯಿಂದ ಆದಂಥ ಒಬ್ಬ ವ್ಯಕ್ತಿ, ಅವ್ರ ಹೆಸರು ನಿಮ್ಗೆ ಗೊತ್ತದ ಅಂತ ನಾನು ತಿಳ್ಕೊಂಡಿದ್ದೀನಿ, ಆದರೂ ಹೇಳ್ತಾ ಇದ್ದೀನಿ, Varun Ghosh ಅಂತ. Varun Ghosh ಅವರು ಆಸ್ಟ್ರೇಲಿಯಾದ ಸೆನೆಟ್ದಲ್ಲಿ ಸೆಲೆಕ್ಷನ್ ಆಗಿ ಆಯ್ಕೆಯಾಗಿ ಜನರಿಂದ ಇವತ್ತು ಅವರು ಸೆನೆಟರ್ ಆಗಿದ್ದಾರೆ. ಅಲ್ಲೇ ಅದರಲ್ಲೂ ವಿಶೇಷವಾಗಿ ವೆಸ್ಟರ್ನ್ ಆಸ್ಟ್ರೇಲಿಯಾದ ಬಗ್ಗೆ, ಅಂದರೆ ಪಶ್ಚಿಮ ಆಸ್ಟ್ರೇಲಿಯಾದ ಒಂದು ಸ್ಥಾನದಿಂದ ಆಯ್ಕೆಯಾಗಿ ಅಲ್ಲಿ ಜನರ ಸಮಸ್ಯೆಗಳ ಜೊತೆಗೆ ಒಂದು ಆ ದೇಶದ ಮುಖ್ಯ ಒಂದು ನ್ಯಾಯಗಳನ್ನು ನಿರ್ಧಾರ ಮಾಡುವಂಥದ್ದು, ಒಂದು ನ್ಯಾಯ ಒದಗಿಸುವಂಥದ್ದು, ಸಾಮಾಜಿಕ ನ್ಯಾಯ ಒದಗಿಸುವಂಥ ಅದು ಅನೇಕ ಒಂದು ಆವತ್ತು ಒಂದು ಸೆನೆಟರ್ ಆಗಿ ಹೋಗಿದ್ದು ಆ ಜನರ ಭಾಗದ ವಿಶ್ವಾಸನ ಗಳಿಸುವಂಥದ್ದು ಸಣ್ಣದಲ್ಲ. ಇಂಥ ಒಬ್ಬ Varun Ghosh ಅವರು ಆ ಸೆನೆಟದ ಮೆಂಬರಾಗಿ ಭಗವದ್ಗೀತೆಯನ್ನು ರೆಫರ್ ಮಾಡಿ ಅದ್ರ ಮೇಲೆ ಆಣೆ ಇಟ್ಟು ಪ್ರಮಾಣವಚನ ತೊಗೊಂಡಿದ್ದಾರೆ. ನಾನು ಈ ದೇಶದ ಕಾನ್ಸ್ಟಿಟ್ಯೂಷನ್ಗೆ ಬದ್ದಿರ್ತೇನೆ ಅಂತೇಳಿ. ಯಾಕಂದ್ರೆ ಪ್ರತಿಯೊಂದು ದೇಶದಾಗೂ ಅವ್ರ ಕಾನ್ಸ್ಟಿಟ್ಯೂಷನ್ ಇರ್ತದೆ, ಆ ಕಾನ್ಸ್ಟಿಟ್ಯೂಷನ್ ಬದ್ದಾಗ ಅವ್ರ ವಚನ ಪ್ರಮಾಣ ವಚನ ಸ್ವೀಕರಿಸ್ಬೇಕಾಗ್ತದೆ. ಹಾಗೆ Varun Ghosh ಅವರು ಆಸ್ಟ್ರೇಲಿಯಾದ ಸೆನೇಟರಾಗಿ ಇವತ್ತು ಪ್ರಮಾಣ ವಚನ ತೊಗೊಂಡಾರ. ಇದು ನಾವೆಲ್ಲರೂ ಹೆಮ್ಮೆ ಪಡುವಂಥ ವಿಷಯ. ಅದರಲ್ಲೂ ಒಂದಿಷ್ಟು ಕೆಲವು ಜನ ನಮ್ಮ ಭಾರತೀಯರು ಹೆಮ್ಮೆ ಪಡೋದು ನಾವು ಸೆನೇಟರ್ ಆಗಿದ್ದಾರೆ, ಆದರೆ ಭಗವದ್ಗೀತೆಯಲ್ಲಿ ತೊಗೊಂಡಿದ್ದಾರೆ ಅಂತ ಹೇಳುವಂಥದ್ದು ಇರ್ಬೋದು. ನಮ್ಮ ಧರ್ಮ, ನಮ್ಮ ಒಂದು ಆತ್ಮೀಯತೆ, ನಮ್ಮ ಅಸ್ಮಿತೆ, ಅದ್ರ ಬಗ್ಗೆ ನೆನಪಿಟ್ಟಿದ್ದಾರೆ, ಸಂತೋಷ ಪಡೋನು. ಆದರೆ ಅದಕ್ಕೆ ತೊಗೊಂಡ್ರೆ ಆ ಒಂದು ದೇಶದಲ್ಲಿ ಹೋಗಿ ಅಲ್ಲಿಯೇ ಜನರ ವಿಶ್ವಾಸ ಗಳಿಸಿ ಸೆನೆಟರ್ ಆಗೋದು ಸಾಮಾನ್ಯ ವಿಷಯ ಇಲ್ಲ. ಅದರಲ್ಲೂ ಲೇಬರ್ ಪಕ್ಷದಿಂದ ಒಂದು ಆಯ್ಕೆ ಆಗೋದು ಇನ್ನೂ ಕಷ್ಟದ ಕೆಲಸ. ಮತ್ತು ಅಲ್ಲಿ ಜನರನ್ನು ವಿಶ್ವಾಸ ತೊಗೊಳ್ಳೋದು ಅಷ್ಟೇ ಕಷ್ಟದ ಕೆಲಸ. ಅದನ್ನೆಲ್ಲ ತೊಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿಯ ಪೆನ್ನಿ ವಾಂಗ್ ಅಂತೇಳಿ ವಿದೇಶಾಂಗ ಸಚಿವರು ಇವರು ಆಯ್ಕೆಯಾಗಿದ್ದಕ್ಕೆ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಒಳ್ಳೆಯ ಅಭ್ಯಾಸಿಗ, ಒಳ್ಳೆಯ ತಿಳುವಳಿಕೆ ಅಂತ ಇದ್ದಂಥ ವ್ಯಕ್ತಿ, ಬ್ಯಾರಿಸ್ಟರ್. ಇವತ್ತು ನಮ್ಮ ಇಂಡಿಯಾದಿಂದ ಬ್ಯಾರಿಸ್ಟರ್ ಶಬ್ದನ ಮರ್ಯಾದಂಗೆ ಹೋಗಿಬಿಟ್ಟದ. ಯಾಕಂತಂದ್ರೆ ಆ ಶಬ್ದವನ್ನು ಬಳಸೋದು ಇವತ್ತು ಕಾನೂನು ಪದವೀಧರ ಅಂತ ಅಷ್ಟೇ ಹೇಳ್ಬಿಡ್ತೀವಿ. ಇದು ಗಾಂಧೀಜಿಯವರಿಗೆ ಅಥವಾ ಹಿಂದಿನ ಸ್ವತಂತ್ರ ಪೂರ್ವದಲ್ಲಿದ್ದಂಥ ಒಂದು ಗೌರವಾತ್ಮಕವಾದಂಥ ಶಬ್ದ ಆಗಿತ್ತು. ಇವತ್ತು ಆಸ್ಟ್ರೇಲಿಯಾದಲ್ಲಿ, ಅದು Australia ಒಂದು ಕಾಲಕ್ಕೆ ನಿಮ್ಗೆ ಗೊತ್ತದ, ಇಂಗ್ಲೆಂಡಿನ ವಸಾಹತಾಗಿತ್ತು, ಇಂಗ್ಲೆಂಡ್ ಕೈಯಲ್ಲಿತ್ತು ಅನ್ನೋದು ಸಹಿತ ಅಷ್ಟೇ ಅದ. ಆ ಪಳೆಯುಳಿಕೆಗಳು ಇನ್ನೂ ಅಲ್ಲಿದ್ದಾವೆ. ಬ್ಯಾರಿಸ್ಟರ್ ಅನ್ನುವಂಥದ್ದನ್ನು, ಆ ಬ್ಯಾರಿಸ್ಟರ್ ಪದವಿಯನ್ನು ನಮ್ಮ ಈ ಒಂದು Varun Ghosh ಅವರು ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಅವರು ಅಲ್ಲಿ ಒಬ್ಬ ವಕೀಲರು ಹೌದು, ಪ್ರಸಿದ್ಧ ವಕೀಲರು ಹೌದು. ಮತ್ತು Western Australia ವಿಶ್ವವಿದ್ಯಾಲಯದಿಂದ ಇವರು ಏನು ಮಾಡಿದ್ದಾರೆ, ಪದವಿಯನ್ನು ತೆಗೆದುಕೊಂಡಿದ್ದಾರೆ. ಕಲೆ ಮತ್ತು ಕಾನೂನಿನ ಬಗ್ಗೆ, ಆಸ್ಟ್ರೇಲಿಯಾದ ಕಾನೂನಿನ ಬಗ್ಗೆ, ಅಂತಾರಾಷ್ಟ್ರೀಯ ಕಾನೂನಿನ ಬಗ್ಗೆ ಒಳ್ಳೆಯ ಜ್ಞಾನ ತೊಗೊಂಡಿದ್ದಾರೆ. ಅಷ್ಟಲ್ಲ, ಇವರು ಎಲ್ಲೆಲ್ಲಿ ವರ್ಕ್ ಮಾಡಿದಾರಪ್ಪ ಅಂತಂದ್ರೆ ನ್ಯೂಯಾರ್ಕ್ದಲ್ಲಿ ಹಣಕಾಸಿನ ವಕೀಲರು ಇದ್ರಂತೆ ಇವರು. ನ್ಯೂಯಾರ್ಕ್ ಗೊತ್ತಲ್ಲ ನಿಮ್ಗೆ ಎಲ್ಲಿ ಬರ್ತಂತೇಳಿ, USA, United States of America.
ಅಲ್ಲೇ ಇವರಿದ್ದಂಥವ್ರು ವಕೀಲರಾಗಿದ್ದರು. ಅಷ್ಟೇ ಅಲ್ಲ, ವಾಷಿಂಗ್ಟನ್ DCಯಲ್ಲೇ ಇವರು ವಿಶ್ವ ಬ್ಯಾಂಕದ ಸಲಹೆಗಾರರಾಗಿ ಸಹಿತ ಕೆಲಸ ಮಾಡಿದ್ದಾರೆ. ಇಂಥ ಒಂದು ದೊಡ್ಡ ಕೆಲಸವನ್ನು ನಮ್ಮ ಭಾರತೀಯರು ಹೊರ ದೇಶಗಳಲ್ಲಿ ಹೋಗಿ ಮಾಡ್ತಾ ಇರೋದು ನಿಜವಾಗಿ ನಾವೆಲ್ಲ ಭಾರತೀಯರು ಹೆಮ್ಮೆ ಪಡುವಂಥ ವಿಷಯ. ಇದು ಇನ್ನೂ ಬೆಳೀಲಿ. ಅಷ್ಟಲ್ಲ, ಅದೇ ಕಾರಣ ನಾವು ಇನ್ನೊಂದನ್ನು ವಿಚಾರ ಮಾಡಬೇಕಾಗ್ಯದ. ಅದೇ ಕಾಲಕ್ಕೆ ಇಂಥ ಜನ ನಮ್ಮ ದೇಶದಲ್ಲಿ ಯಾಕೆ ಉಳಿತಾ ಇಲ್ಲ ಅನ್ನೋದು ಸಹಿತ ನಾವು ವಿಚಾರ ಮಾಡಬೇಕಾಗ್ಯದ. ಇಂಥ ಒಳ್ಳೆ ಒಳ್ಳೆಯ ಜನ ಇನ್ನೊಂದು ದೇಶಕ್ಕೆ ಹೋಗಿ ಅಲ್ಲಿ ಬೆಳೀಲಿ, ಅವ್ರು ಸಂತೋಷ ಪಡೋದು ನಾವು. ಅದೇ ಕಾಲಕ್ಕೆ ಇಂಥ ಜನ ನಮ್ಮಲ್ಲಿ ಯಾಕೆ ಉಳಿತಾ ಇಲ್ಲ ಅನ್ನೋದು ಸಹಿತ ನಾವು ಈ ಸಂದರ್ಭದಲ್ಲಿ ವಿಚಾರ ಮಾಡಬೇಕಾಗಿದೆ ಅಂತ. ಯಾಕಂದರೆ ಭಾಳಷ್ಟು ಜನ, ಒಂದು 8-10 ಲಕ್ಷ ಜನ ಬ್ರೈನ್ ಡ್ರೈನ್ ಆಗಿ ನಮ್ಮ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ ಇಂಥ ಯೋಗ್ಯರು. ಅದಕ್ಕಾಗಿ ಇವತ್ತು ನಮ್ಮ ನೋಡ್ರಿ, ಇವತ್ತು ನಾವು ನೋಡ್ತಾ ಇದ್ದೀವಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಬರ್ತಿರೋ ಸಂಸತ್ತಿನಲ್ಲಿ ಎಂತೆಂಥ ಜನ ಹೋಗ್ತಾ ಇದ್ದಾರೆ, ಯಾರು ಏನು ಬರೀ ಕೋಟ್ಯಾದೇಶ ಹೋಗಿ ಕೋಟ್ಯಾದೇಶದ ಅನುಕೂಲ ಆಗುವಂಥ ಒಂದು ಇವತ್ತು ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಇಂಥ ಒಂದು ಪ್ರಾಮಾಣಿಕರು ಇಲ್ಲಿ ಹಾರ್ಡ್ ವರ್ಕ್ ಮಾಡುವಂಥ ಜನ ಇಲ್ಲಿ ಉಳಿದ್ರೆ ಇನ್ನೂ ಉತ್ತಮ ಆಗ್ಬೋದೇನೋ. ಈ ಜನ ಮರಳಿ ನಮ್ಮಲ್ಲಿ ಬರಲಿ, NRI ಆಗಿ ಸುಮ್ಮನೆ ಬಂದು ಭೇಟಿಯಾಗಿ ಹಾಯಲ್ಲೋ ಅನ್ನೋದು ಬೇಕಾಗಿಲ್ಲ. ಈ ದೇಶದ ಅಭಿವೃದ್ಧಿಯಲ್ಲಿ ಇವರು ಒಂದಾಗಲಿ ಅನ್ನೋದು ನಮ್ಮದು ಬಯಕೆ. ಯಾಕಪ್ಪ ಅಂತಂದರೆ ಒಬ್ಬ ಪ್ರತಿಭಾವಂತರು, ಪ್ರಾಮಾಣಿಕವಾಗಿ ಬೆಳೆದಂಥವ್ರು ಇಲ್ಲಿ ಕೂಡಿದ್ರೆ, ಹೆಚ್ಚು ಕೂಡಿದ್ರೆ ಈ ವ್ಯವಸ್ಥೆ ಬದಲಾಗ್ಬೋದು, ಈ ವ್ಯವಸ್ಥೆ ಒಂದು ಹೊಸ ಜೀವ ಬರ್ಬೋದು ಅನ್ನೋದು ಸಾಮಾನ್ಯವಾದ ಒಂದು ನಂಬಿಕೆ. ಆದ್ರೆ ಇವರಿಗೆ ಆಸ್ಟ್ರೇಲಿಯಾದಲ್ಲಿ ಹೋಗಿದ್ದಾರೆ, ಆಸ್ಟ್ರೇಲಿಯಾದ ಒಬ್ಬ ಇವತ್ತು ಸೆನೆಟರ್ ಆಗಿದ್ದಾರೆ. ಅಲ್ಲಿಯ ಒಂದು ಆ ಜನರ ಒಂದು ಭಾವನೆಗಳನ್ನ ಒಪ್ಪಿಸಿಕೊಂಡು ತಾವೊಬ್ಬ ಲೀಡರಾಗಿ ಬೆಳೆದಿದ್ದಾರೆ. ಇದಕ್ಕೆ ನಾವೆಲ್ಲರೂ ಹೆಮ್ಮೆ ಪಡೋಣ. ಜೊತೆಗೆ ಇವರನ್ನು ನಾವು ಸದಾ ನೆನೆಸೋ ಜೊತೆಗೆ ಇಂಥ ಪ್ರತಿಭಾವಂತರನ್ನು ನಮ್ಮ ದೇಶದಿಂದ ಹೊರಗೆ ಹೋಗಿ ಬಿಡೋದು ಬೇಕಾಗಿಲ್ಲ. ಯಾಕಂದರೆ ಇವತ್ತು ಸೈನ್ಸ್ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಟೆಕ್ನಾಲಜಿ ಕ್ಷೇತ್ರದಲ್ಲಿ ಆಗಿರ್ಬೋದು, ಭಾಳಷ್ಟು ಜನ ನಮ್ಮ ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಜರ್ಮನಿಯಲ್ಲೋ, ಇಂಗ್ಲೆಂಡ್ನಲ್ಲೋ, USA ಯಲ್ಲೋ, ಫ್ರಾನ್ಸ್ನಲ್ಲೋ, ಅದರಲ್ಲೂ ಯುರೋಪ್ ಖಂಡದ ಅನೇಕ ದೇಶಗಳಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಅವ್ರಿಗೆ ಅವರ ಒಂದು ಯೋಗ್ಯತೆ ತಕ್ಕಂತಹ ಏನಪ್ಪ ಅಂತಂದ್ರೆ ಒಂದು ಪ್ರತಿಫಲ ಸಿಗ್ತಾ ಇಲ್ಲೋ ಏನೋ ಅನ್ನುವಂಥದ್ದು ಇತ್ತೀಚೆಗೆ ಅದು ಚರ್ಚೆ ಭಾಳ ಆಗ್ತಾ ಇದೆ. ಅದೇನೂ ಇರಲಿ, ನಾವು ಇವತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸುವಂಥದ್ದು. Varun Ghosh ಕ್ಯಾನ್ಬರಾದಲ್ಲಿ ಅವರು ತಮ್ಮ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೊರಟಿದ್ದಾರೆ. ಅವರಿಗೆ ನಮ್ಮ ಭಾರತದ ಕಡೆಯಿಂದ ಶುಭೋದಯ, ಶುಭಾಶಯ ಕೋರೋಣ. ಶುಭೋದಯ ಅಂದರೆ ಬೆಳಿಗ್ಗೆ ಅಷ್ಟೊಂದು ನಂಗೆ ಆಗ್ತದೆ, ಅದೇನಿಲ್ಲ, ಶುಭಾಶಯ ಕೋರೋಣ. ನಮ್ಮ Varun Ghosh ಅವರು ಭಾರತದ ಹೆಸರನ್ನು ಉನ್ನತಕ್ಕೆ ಇನ್ನಷ್ಟು ಒಯ್ಯಲಿ, ಜೊತೆಗೆ ಭಾರತವನ್ನು ಇನ್ನಷ್ಟು ಪ್ರೀತಿಸಲಿ. ಕೇವಲ NRI ಆಗಿ ಉಳಿಲಾರ್ದು ಭಾರತಕ್ಕೆ ಬಂದು ನಮ್ಮೊಂದಿಗೆ ಬದುಕುವಂಥದ್ದು ಆಗಲಿ ಅಂತ ಹೇಳ್ತಾ ನಾವು ಇವರಿಗೆ ವಂದನೆ ಸಲ್ಲಿಸ್ತಾ, ಇದು ಇವತ್ತಿನ ಅಂತಾರಾಷ್ಟ್ರೀಯ ಸುದ್ದಿ. ಇದನ್ನು ತಾವು ನೋಡ್ರಿ, ಜೊತೆಗೆ ವಿಮರ್ಶೆ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ, ಹೇ ಸೀತಾರಾಮ್, ಇದು ಸತ್ಯದ ಕೈಗೆ ನಡಿ ಅಂತ ಈ ಮಾತು ಮುಗಿಸ್ತಾ ಇದ್ದೀನಿ. ವಂದನೆಗಳು.